ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಷಭ ರಾಶಿಯವರ ಮಾರ್ಚ್ ತಿಂಗಳ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಾನು ವೃಷಭ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಏಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. You are busy ಅಂತ ಹೇಳ್ತೀನಿ. ತುಂಬ ಬ್ಯುಸಿಯಾಗಿದ್ದೀರಾ, ನೈನ್ ಟು ಫೈವ್ ಜಾಬ್ ಇದೆ ನಿಮ್ಮದು, ಕೆಲಸ ಮಾಡ್ತಾಯಿದ್ದೀರಾ, ಅರ್ತ್ ಸೈನ್ ನಿಮ್ಮದು, ಸೊ ವಾಟರ್ ಸೈನ್ ಜೊತೆ ಕನೆಕ್ಟ್ ಆಗಿರ್ಬೋದು ನೀವು. ನಿಮ್ಮ ಎಕ್ಸಿಗೆ ಈಗೋ ಆ್ಯಂಡ್ ಪ್ರೈಡ್ ತುಂಬಾ ಇದೆ. ಸೊ ಆಲ್ರೆಡಿ ಬ್ರೇಕಪ್ ಆಗಿರ್ಬೋದು, ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು ಅವರು, ಅವ್ರನ್ನ ನೀವು ಬ್ಲಾಕ್ ಮಾಡಿದ್ರು. ನೋ ಕಮ್ಯುನಿಕೇಷನ್ನಲ್ಲಿರೋ ರಿಲೇಷನ್ಶಿಪ್ಪಲ್ಲಿ ತುಂಬ ಈಗೋ ಆ್ಯಂಡ್ ಪ್ರೈಡ್ ಇದೆ ಅಂತ ಕಾರ್ಡ್ ಹೇಳುತ್ತೆ. ನಿಮಗೆ ನೀವೇ ಕ್ವಶನ್ ಮಾಡ್ತಾ ಇದ್ದೀರಾ, ನಾನು ತೊಗೊಂಡಿರೋ ನಿರ್ಧಾರ ಕರೆಕ್ಟ್ ಇದೆಯೋ ಅಥವಾ ರಾಂಗ್ ಇದೆಯೋ ಅಂತ. ಸೊ ಒಂದು ವೇಳೆ ನಾನು ಇರ್ತಿದ್ರೆ, ಆ ವ್ಯಕ್ತಿ ಜೊತೆ ಇದ್ದಿದ್ದರೆ ಚೆನ್ನಾಗಿತ್ತ ಅಂದರೆ ಆಲ್ರೆಡಿ ನೀವು ವಾಕವೇ ಆಗಿದ್ದೀರಾ, ಈಗ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಮಾಡ್ತಾ ಇದ್ದೀರಾ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸೆಕೆಂಡ್ ನನಗೆ ಟೂ ಆಫ್ ಸಾರ್ಡ್ಸ್ ಬಂದಿದೆ. ನಿಮಗೆ ಕೆರಿಯರ್ ಬಗ್ಗೆ ಫೋಕಸ್ ಮಾಡೋದಿದೆ, ನನಗೆ ಕೆಲಸ ಮಾಡೋದಿದೆ, ನನ್ನ ಹತ್ರ ಟೈಮ್ ಇಲ್ಲ, ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ಅಂದ್ಕೊಂಡಿದ್ದೀರ ಅಂತ ಹೇಳಿಬಿಟ್ಟು ಮೂವ್ ಆನ್ ಆಗಿದ್ದೀರಾ, ಬ್ರೇಕಪ್ ಮಾಡ್ಕೊಂಡಿದ್ದೀರಾ. ಬಟ್ ಇವಾಗ ಟೂ ಆಫ್ ಸಾರ್ಡ್ಸ್ ಏನು ಹೇಳ್ತಾ ಇದೆ, ನಾನು ಕರೆಕ್ಟ್ ಡಿಸಿಷನ್ ತೊಗೊಂಡಿದ್ದೀನ ಅಥವಾ ರಾಂಗ್ ಡಿಸೈಡ್ ಮಾಡಿದ ಮಾಡಿದ್ದೀನ ಅಂತ ಅನ್ನಿಸ್ತಾ ಇದೆ. ಸ್ಟಿಲ್ your person ನಿಮ್ಮನ್ನು ಇಷ್ಟಪಡ್ತಾರೆ, ಲವ್ ಮಾಡ್ತಾ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ಇವಾಗಲೂ ಅವರು ಫೋನ್ನ ತೊಗೊಂಡ್ರೆ ಫಸ್ಟು ಫೋನಲ್ಲಿ ಓಪನ್ ಮಾಡೋದು ಗ್ಯಾಲ್ರಿ, ಆ ಗ್ಯಾಲ್ರಿಲಿ ನೋಡೋದು ನಿಮ್ಮ ಪಿಕ್ಚರ್ಸ್, ಓಲ್ಡ್ ಮೆಮೊರೀಸ್, ಯಾವ ಥರ ಎಲ್ಲಿ ಹೋಗಿದ್ರಿ, ಏನು ಮಾತಾಡಿದ್ರಿ, ಏನು ಆ ಟೈಮಲ್ಲಿ ಅಂತ ಅವ್ರು ಯೋಚನೆ ಮಾಡ್ತಾರೆ. ಕಣ್ಣಲ್ಲಿ ನೀರು ಬರುತ್ತೆ ಅವ್ರಿಗೆ ಅಂತ ಕಾರ್ಡ್ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಿಮಗೆ ಮನಸ್ಸಲ್ಲಿ ಏನೋ ಸಂಕಟ ಅಂತ ಹೇಳ್ಬೋದು ಕೆಲವರಿಗೆ. ಸೊ ಆ ಸಂಕಟ ಇಲ್ಲಿಂದ ಆಗ್ತಾ ಇರುತ್ತೆ. ಟೆಲಿಪತಿಕ್ ಅಂತ ಹೇಳ್ತೀವಿ. ಯಾರೋ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ, ನೀವೇ ನೀವು ಬಿ ನೀವು ಕೂಡ ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇರ್ಬೋದು, ಅವ್ರಿಗೆ ಈ ಥರ ಅನಿಸ್ಬೋದು. ಥರ್ಡ್ ನನಗೆ ಸಮ್ಟೈಮ್ಸ್ ನೋಡಿ ಹೈರ್ಪೆಂಟ್ ಕಾರ್ಡ್ ಬಂದಿದೆ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರು ಅನ್ನೋ ಹಾಗೆ. ಕ್ರಾಸ್ ವಾಚರ್ಸ್ಗೆ ಹೇಳ್ತಾ ಇದ್ದೀನಿ, ನೀವು ತುಂಬ ಸ್ಪೆಷಲ್ ಆಗಿದ್ದೀರ ಕೆಲವರು ಲೈಫಲ್ಲಿ. ನೀವು ನಿಮ್ಮನ್ನು ತುಂಬ ಒಳ್ಳೆ ಒಂದು ಪ್ಲೇಸಲ್ಲಿ ಇಟ್ಟಿದ್ದಾರೆ.
ನೀವು ಆಪರ್ಚುನಿಟೀಸ್ನ ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ. ವರ್ಕ್ ಕಡೆ ಫೋಕಸ್ ಮಾಡ್ತಿದ್ದೀರಾ, ಫ್ಯಾಮ್ಲಿ ಕಡೆ ಫೋಕಸ್ ಮಾಡ್ತಿದ್ದೀರಾ, ಅದೆಲ್ಲ ಸರಿಯಾಗಿದೆ. ಬಟ್ ಒಂದು ಸರ್ತಿ ಆಪರ್ಚುನಿಟಿ ಮಿಸ್ ಆದರೆ, ಸೊ ನಾನು ಮುಂದೆ ಯಾವತ್ತೋ ಹೋಗಿ ಕನೆಕ್ಟ್ ಆಗ್ತೀನಿ, ನನಗೆ ಫ್ರೀ ಟೈಮ್ ಇದ್ದಾಗ ಅಂದರೆ ಅವರು ನಿಮಗೆ ಸಿಗೋದಿಲ್ಲ ಅಂತ ಹೇಳ್ತೀನಿ. Because of ಅವ್ರಿಗೆ ಮದುವೆ ಗೊತ್ತಾಗಿದೆ, ಕೆಲವ್ರದ್ದು ಮದುವೆ ಆಗೋಗಿದ್ದೀರಾ ಅಂತ ಹೇಳ್ತೀನಿ. ಶಿಪ್ ನೆವರ್ ಕಮ್ ಬ್ಯಾಕ್ ಅಂತ ಹೇಳ್ ಹೇಳ್ತಾ ಇದೆ. ಆಲ್ರೆಡಿ ಅವರು ಮ್ಯಾರಿಡ್ ಕೂಡ ಆಗಿರ್ಬೋದು, ಸಿಂಹರಾಶಿಯವ್ರ ಜೊತೆ ಅವ್ರ ಮದುವೆ ಕೂಡ ಆಗಿರ್ಬೋದು, ರಿಲೇಷನ್ಶಿಪ್ಪಲ್ಲಿ ಕೂಡ ಕೂಡ ಇರ್ಬೋದು ಅಂತ ಕಾರ್ಡ್ ಹೇಳುತ್ತೆ. ಹೈರ್ಪೆಂಟ್ ಕಾರ್ಡ್ ಇದೆ, ಕೆಲವ್ರದ್ದು ಮದುವೆ ಫಿಕ್ಸ್ ಆಗೋ ಯೋಗ ಇದೆ, ಅರೇಂಜ್ ಮ್ಯಾರೇಜ್ ಅಂತ ಹೇಳ್ತೀನಿ. ನಿಮ್ಮ ರಿಲೇಟಿವ್ಸ್ ಯಾರಾದರೂ ಆ ಸಂಬಂಧನ ಕರ್ಕೊಂಡು ಬರ್ಬೋದು. ಫೋರ್ತ್ ಕಾರ್ಡ್ ನನಗೆ ಟೂ ಆಫ್ ಪೆಂಟಿಕಲ್ಸ್ ಬಂದಿದೆ. ಬ್ರೇಕಿಂಗ್ ಆಫ್ ಎ ಸೈಕಲ್ ಅಂತ ಹೇಳ್ತೀನಿ. ಫಿಫ್ತ್ ಕಾರ್ಡ್ ಟವರ್ ಕಾರ್ಡ್ ಬಂದಿದೆ. ಸೊ ನಾನು ಏನೇ ಹೇಳಿದರೂ ನನ್ನ ಮನಸ್ಸಿಂದ ಹೇಳ್ತೀನಿ. ಸೊ ತು ಸುಮ್ಮನೆ ಮೇಲ್ಮೇಲೆ ಹೇಳಬೇಕು ಅಂತ ಹೇಳಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. There is a room for compromise ಅಂತ ಹೇಳ್ತೀನಿ. ನೀವು ದೂರ ಆಗಿದ್ದರೆ ಕಾಂಪ್ರಮೈಸ್ಗೆ ಹೋಪ್ ಇದೆ, ಟ್ರೈ ಮಾಡಿ ಅಂತ ಹೇಳ್ತೀನಿ. ಇಲ್ಲಪ್ಪ ಆ ವ್ಯಕ್ತಿ ಯಾವುದಕ್ಕೂ ಬಗ್ಗಲ್ಲ ಜಗ್ಗಲ್ಲ ಅಂದರೂ there is A hope ಅಂತ ಹೇಳ್ತೀನಿ. ಕ್ರಾಸ್ ವಾಚರ್ಸ್ಗೂ ಅದೇ ಹೇಳ್ತೀನಿ, ಟ್ರೈ ಮಾಡಿ, ವೃಷಭ ರಾಶಿಯವರು ಒಪ್ಕೊಳ್ತಾರೆ ಅಂತ. ಸಿಕ್ಸ್ ಕಾರ್ಡ್ ಫೂಲ್ ಕಾರ್ಡ್ ಬಂದಿದೆ. So not a happy card ಅಂತ ಹೇಳ್ಬೋದು. ರೈಟ್ ನಾವು ನೀವು ಕನೆಕ್ಟ್ ಆಗಿರೋ ಪರ್ಸನ್ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವರು ನೀವು ರಿಟರ್ನ್ ಹೋಗ್ತೀರಿ ಅಂದರೆ ಸೆಕೆಂಡ್ ಚಾನ್ಸ್ ಕೊಡೋಕ್ಕೂ ಟ್ರೈ ರೆಡಿ ಆಗಿದ್ದಾರೆ ಅಂತ ಹೇಳ್ತೀನಿ. ಟ್ರೈ ಮಾಡಿ ಅಂತ ಹೇಳ್ತೀನಿ. ಹೈರ್ಫೆಂಟ್ ಕಾರ್ಡ್ ಇದೆ, ಅರೇಂಜ್ ಮ್ಯಾರೇಜ್ ಫಿಕ್ಸ್ ಆಗುವಂಥ ಚಾನ್ಸಸ್ ಇದೆ, ಅಥವಾ ಆಲ್ರೆಡಿ ಅರೇಂಜ್ ಮ್ಯಾರೇಜ್ ಆಗಿದ್ದೀರಾ, ಇಷ್ಟರಲ್ಲೇ ಮದುವೆ ಆಗೋಗಿದೆ ಅಂತ ಕೂಡ ಕಾರ್ಡ್ ಹೇಳ್ಬೋದು. ಸನ್ ಕಾರ್ಡ್ ಇದೆ, ಮ್ಯಾರಿಡ್ ಆಗಿದ್ದರೆ ಸಡನ್ ಪ್ರೆಗ್ನೆನ್ಸಿ ಕಾರ್ಡ್ ಅಂತ ಹೇಳ್ತೀನಿ. ನಿಮ್ಮ ಮನೆಗೆ ಪುಟ್ಟ ಅತಿಥಿ ಬರ್ಬೋದು. ಹ್ಯಾಪಿನೆಸ್ ಕಾರ್ಡ್, ಗುಡ್ ನ್ಯೂಸ್ ಅಂತ ಹೇಳ್ತೀನಿ. ಯಾವುದಾದ್ರೂ ಗುಡ್ ನ್ಯೂಸ್ ಅಂತ ಹೇಳ್ಬೋದು ನಾನು. ವರ್ಕ್ ಪ್ಲೇಸಲ್ಲಿ ಏನಾದರೂ ಟ್ರೈ ಮಾಡಿದರೆ ಆ ಮೇಲು ಕನ್ಫರ್ಮೇಷನ್ ಸಿಗುತ್ತೆ ನಿಮಗೆ ಈ ತಿಂಗಳು ಅಂತ ಕೂಡ ಕಾರ್ಡ್ ಹೇಳುತ್ತೆ. ಸಮ್ಟೈಮ್ಸ್ ಆಲ್ರೆಡಿ ಹೇಳಿದ್ದೀನಿ ಮಿಸ್ ಆಪರ್ಚುನಿಟಿ ಅಂತ. ಆಪರ್ಚುನಿಟಿ ಮಿಸ್ ಆಗಿರೋ ವ್ಯಕ್ತಿ ನಿಮ್ಮ ಫ್ಯೂಚರಲ್ಲಿ ನಿಮ್ಮ ಮುಂದೆ ಬಂದು ನಿಂತ್ಕೊಳ್ಳೋಂಥ ಚಾನ್ಸಸ್ ಇದೆ. ಅಂದರೆ ನೀವು ರಿಜೆಕ್ಟ್ ಮಾಡಿರೋ ವ್ಯಕ್ತಿ ನೀವು ನೀವು ಅವ್ರ ಹತ್ರ ಹೋಗಿ ಬೆಗ್ ಮಾಡೋ ಪ್ಲೇಸಲ್ಲಿ ನಿಂತ್ಕೊಳ್ಬೋದು. ನಿಮ್ಮ ಲೈಫ್ ನಿಮ್ಮ ಲೈಫಲ್ಲಿ ಹಂಗಾಗ್ಬೋದು ಅಂತ. ಅಪ್ಸೈಡ್ ಡೌನ್ ಅಂತ ಹೇಳ್ತೀವಿ. ನೀವು ಯಾವ ಪ್ಲೇಸಲ್ಲಿ ಇವಾಗ ಇದ್ದೀರೋ ಆ ಪ್ಲೇಸಲ್ಲಿ ಇರೋದಿಲ್ಲ ಅಂತ ಹೇಳ್ಬೋದು. ನಿಮ್ಮ ಪಾರ್ಟ್ನರ್ ಪ್ಲೇಸಲ್ಲಿ ನೀವು ಇರ್ತೀರ, ನಿಮ್ಮ ಪ್ಲೇಸಲ್ಲಿ ಅವ್ರು ಇರ್ತಾರೆ. ಸೊ ಪ್ಲೇಸಸ್ ಎಕ್ಸ್ಚೇಂಜ್ ಆಗ್ಬೋದು, ಶಿಫ್ಟ್ ಆಗ್ಬೋದು ಅಂತ ನಾನು ಹೇಳ್ತೀನಿ. So ego and fry pride ಇದ್ದರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅದನ್ನು ಬಿಡಿ ಅಂತ ಹೇಳ್ತೀನಿ. ಕಾಂಪ್ರಮೈಸ್ ಆಗಿ ಚೆನ್ನಾಗಿರೋಕ್ಕೆ ಟ್ರೈ ಮಾಡಿ, ಖುಷಿಯಾಗಿರಿ ಅಂತ ನಾನು ಹೇಳ್ತೀನಿ. Because ಕಾರ್ಡಲ್ಲಿ there is ಅಲ್ಲಿ ಏನು ವಿಷಯನೇ ಇಲ್ಲ. ಆ ವಿಷಯ ಇಲ್ಲದೆ ಇರೋ ವಿಷಯಕ್ಕೆ ಮನಸ್ತಾಪ ಮಾಡ್ಕೊಂಡಿದ್ರೆ ಕಾಂಪ್ರಮೈಸ್ ಆಗಿ ಅಂತ ಕಾರ್ಡ್ಸ್ ಹೇಳುತ್ತೆ. Thank you.